ಇದೊಂದು ವಿಶೇಷವಾದಂತಹ ಸಂದರ್ಭ ಇದು. ನಾನು ಅತ್ಯಂತ ಸಂತೋಷದಿಂದ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಸಂತೋಷ ಅನ್ನೋದಿದೆಯಲ್ಲ, ಅದು ಔಪಚಾರಿಕವಾಗಿ ನಾನು ಹೇಳುವ ಮಾತು ಅಂತ ಅಂದ್ಕೊಂಡಿಲ್ಲ ನಾನು. ಅದು ನನ್ನ ಹೃದಯದಿಂದ ಬಂದಂತಹ ಮಾತು, ಸಂತೋಷ ಅನ್ನುವಂಥದ್ದು. ಯಾಕೆ ಇದು ವಿಶೇಷ ಅನ್ನೋದಕ್ಕೆ ಮೊದಲು ನಿಮಗೆಲ್ಲ ಗೊತ್ತಿದೆ, BanuMushtaq ಅವರು ಕನ್ನಡದ ಕೀರ್ತಿಯನ್ನ ಜಗತ್ತಿನಲ್ಲಿ ಬೆಳಗಿದಂತಹ ಒಬ್ಬ ಸಾಹಿತಿ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅದು. ಅದರ ಜೊತೆಗೆ ಹಾಸನ ಜಿಲ್ಲೆ ಇದೆಯಲ್ಲ, ಅದೊಂದು ಎರಡು ಬಹಳ ಮುಖ್ಯವಾದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದೆ. ಒಂದು, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಕನ್ನಡಕ್ಕೆ ಮೊಟ್ಟ ಮೊದಲ ಬುಕರ್ ಪ್ರಶಸ್ತಿ ಬಂದದ್ದು, ಬುಕರ್ ಪ್ರಶಸ್ತಿ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಹಾಗಾಗಿ ಎರಡು ಇದೆಯಲ್ಲ, ಇದು ಹಾಸನ ಜಿಲ್ಲೆಯಿಂದ ಬಂದಿರತಕ್ಕಂತಹ ದೊಡ್ಡ ಕೊಡುಗೆಗಳಾದ್ರಿಂದ ಇದೊಂದು ಕನ್ನಡದ ಸಾಂಸ್ಕೃತಿಕ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಹಾಸನ ಜಿಲ್ಲೆಯವರೆಲ್ಲ ಸೇರಿ ಈ ಸಮಾರಂಭವನ್ನು ಏರ್ಪಡಿಸಿರೋದು ನಿಜವಾದ ಅರ್ಥದಲ್ಲಿ ಒಂದು ಸಾಂಸ್ಕೃತಿಕ ಸಂಭ್ರಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಈ ಸಮಾರಂಭವನ್ನ ವಿವಿಧ ಸಂಘಟನೆಗಳು ಸೇರಿ ಏರ್ಪಡಿಸಿವೆ. ಇದು ಬಹಳ ಮುಖ್ಯ ಇದು. ಯಾಕೆಂತಂದ್ರೆ ಎಷ್ಟೋ ಸಂದರ್ಭದಲ್ಲಿ ಹಾಗಾಗೋದಿಲ್ಲ. ಇವತ್ತಿನ ಸಂದರ್ಭ ಹೇಗಿದೆ ಅಂತಂದ್ರೆ, ಯಾರಿಗಾದ್ರೂ ಪ್ರಶಸ್ತಿ ಬಂದಾಗ, ಒಂದು ಮನ್ನಣೆ ಸಿಕ್ಕಿದಾಗ ಎಷ್ಟು ಜನ ಸಂತೋಷ ಪಡ್ತಾರೆ ಅನ್ನೋ ಪ್ರಶ್ನೆಗಳು ನಮ್ಮ ಎದುರುಗಡೆ ಇರುತ್ತೆ. ಸಂತೋಷ ಅನ್ನೋದು ಯಾವತ್ತೂ ಒಂದು ಅನುಭವ ಆಗಿರ್ಬೇಕು, ಅಂದ್ರೆ ನಾವು ಅನುಭವಿಸ್ತಕ್ಕಂಥದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಂತೋಷ ಅನ್ನೋದು ಹುಡುಕೊಂಡು ಹೋಗುವಂಥ ಒಂದು ಮೌಲ್ಯ ಆಗ್ಬಿಟ್ಟಿದೆ. ಅದು ಮೌಲ್ಯ ಇದೆಯಲ್ಲ, ಅದನ್ನು ಶೋಧಿಸ್ಬೇಕಾಗಿರುತ್ತೆ, ಹುಡುಕೊಂಡು ಹೋಗ್ಬೇಕಾಗಿರುತ್ತೆ. ಆದರೆ ಯಾರಿಗೋ ಒಬ್ಬರಿಗೆ, ನಮ್ಮ ನಾಡಿನವ್ರಿಗಿರ್ಬೋದು, ನಮ್ಮ ದೇಶದವ್ರಿಗಿರ್ಬೋದು, ಒಂದು ಮನ್ನಣೆ ಸಿಕ್ಕಿದಾಗ ನಾವು ಸಂತೋಷ ಪಡ್ತಕ್ಕಂಥದ್ದು ಒಂದು ಪ್ರಾಮಾಣಿಕವಾಗಿರುವಂಥ ಅನುಭವ ಆಗಬೇಕು. ಅಂಥ ಒಂದು ಪ್ರಾಮಾಣಿಕ ಅನುಭವವನ್ನು ನಿಮ್ಮ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಎಲ್ಲ ವ್ಯಕ್ತಿಗಳು ಪ್ರಕಟಿಸ್ತಾ ಇರೋದಿದೆಯಲ್ಲ, ಇದೊಂದು ಮಾದರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಸಾಮಾಜಿಕ ಸಂದರ್ಭ ಹೇಗಿದೆ ಅಂದರೆ, ವಿಶೇಷವಾಗಿ ಸಾಂಸ್ಕೃತಿಕ ಸಂದರ್ಭ ಇದೆಯಲ್ಲ, ಸಿನಿಕತನದಿಂದ ಕೂಡಿದಂತಹ ಒಂದು ಸಾಂಸ್ಕೃತಿಕ ಸಂದರ್ಭದಲ್ಲಿ ನಾವಿದ್ದೇವೆ. ಸಿನಿಕತನ ಅಂದರೆ ಅವರಿಗೆ ಯಾವುದೂ ರುಚಿಸೋದೇ ಇಲ್ಲ. ಜೊತೆಗೆ ಅದೊಂದು ಆತ್ಮರತಿಯ ಅಹಂಕಾರವನ್ನು ಒಳಗೊಂಡಿರುತ್ತೆ ಸಿನಿಕ್ತನ ಅಂತಕ್ಕಂಥದ್ದು. ಈ ಆತ್ಮರತಿಯ ಅಹಂಕಾರ ಮತ್ತು ಅರೋಚಿಯಾಗಿರ್ತಕ್ಕಂತಹ ಮನೋಧರ್ಮ, ಯಾವುದೂ ಹಿಡಿಸದೇ ಇರತಕ್ಕಂತಹ ಒಂದು ರೀತಿಯ ವಕ್ರ ದೃಷ್ಟಿಕೋನಗಳ ನಡುವೆ ನಾವು ಸಂತೋಷ ಪಡಬೇಕಾಗಿರುವಂಥ ಅನೇಕ ಕ್ಷಣಗಳಿರುತ್ತವೆ ನಮ್ಮಲ್ಲಿ. ಹಾಗಾಗಿ ಸಾಂಸ್ಕೃತಿಕ ಕ್ಷೇತ್ರ ಯಾವತ್ತೂ ಸಿನಿಕತನಕ್ಕೆ ಬಲಿಪಶು ಆಗಬಾರದು ಅಂತ ನಂಬಿದಂಥವ್ನು ನಾನು. ಯಾರಿಗಾದ್ರೂ ಏನಾದಾಗ ಸಂತೋಷ ಪಡೋದಷ್ಟೇ ಅಲ್ಲ, ನಾವಷ್ಟೇ ಶ್ರೇಷ್ಠ ಎನ್ನುವ ಆತ್ಮರತಿಯೂ ಇರಬಾರದು. ಇನ್ನೊಂದು ನಮ್ಮ ಸಂದರ್ಭದಲ್ಲಿ ಇವತ್ತು ಆವರಿಸಿಕೊಂಡಿರೋದು ಸಮೂಹ ಸನ್ನಿ. ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ, ಭಾಷೆಯ ಕಾರಣಕ್ಕಾಗಿ, ಹೀಗೆ ವಿವಿಧ ಕಾರಣಗಳಿಗೆ, ಇತ್ತೀಚೆಗೆ ಹೇಳೋದಾದರೆ ಕ್ರೀಡೆಯ ಕಾರಣಕ್ಕಾಗಿ ಅದು ಸಮೂಹ ಸನ್ನಿಯೊಂದು ನಮ್ಮಲ್ಲಿ ಆವರಿಸಿಕೊಂಡಿದೆ. ಸಮೂಹ ಸನ್ನಿ ಇದೆಯಲ್ಲ, ಅದು ವಿವೇಕವನ್ನು ಕಳೆದು ಬಿಡುತ್ತೆ. ಅದೊಂದು ಭಾವೋದ್ರೇಕದ ಲೋಕ ಸಮೂಹ ಸನ್ನಿ ಅನ್ನೋದು, ಭಾವನೆಗಳ ಲೋಕ ಅಲ್ಲ ಅದು. ನಮಗೆ ಭಾವನೆಗಳ ಲೋಕ ಬೇಕೇ ಹೊರತು ಭಾವೋದ್ರೇಕದ ಲೋಕ ಬೇಕಾಗಿಲ್ಲ. ಈ ಭಾವೋದ್ರೇಕ ಇದ್ದಾಗ ಏನಾಗುತ್ತೆ, ಇವತ್ತು ಉದ್ರೇಕ ಇದೆಯಲ್ಲ, ಅದು ನಮ್ಮ ನಾಡಿನ ವಿವೇಕವನ್ನು ನುಂಗಿ ಹಾಕ್ತಾ ಇದೆ. ಉನ್ಮಾದ ಇದೆಯಲ್ಲ, ಅದು ಸಂವಾದವನ್ನು ನುಂಗಿ ಹಾಕ್ತಾ ಇದೆ. ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದ ಗುಣಗಳು ಏನು, ಅಥವಾ ಸಾಂಸ್ಕೃತಿಕ ಕ್ಷೇತ್ರದ ಬಹಳ ಮುಖ್ಯವಾದ ಗುಣಗಳು ಏನು ಅಂತಂದ್ರೆ ವಿವೇಕ ಮತ್ತು ಸಂವಾದ. ಎಲ್ಲಿ ಒಂದು ವಿವೇಕ ಇರೋದಿಲ್ಲ, ಎಲ್ಲಿ ಸಂವಾದ ಸಾಧ್ಯ ಆಗೋದಿಲ್ಲ, ಅಲ್ಲಿ ಪ್ರಜಾಪ್ರಭುತ್ವವೂ ಇರೋದಿಲ್ಲ, ಸಾಂಸ್ಕೃತಿಕ ಲೋಕದ ಅನನ್ಯತೆಯೂ ಆ ಸಂದರ್ಭದಲ್ಲಿ ಇರೋದಿಲ್ಲ. ಅಂಥದ್ದೊಂದು ಸಂದರ್ಭದಲ್ಲಿ ನಾವು ನಿಂತಿರುವಾಗ BanuMushtaq ಅವರಿಗೆ ಬಂದಿರತಕ್ಕಂಥ ಈ ಪ್ರಶಸ್ತಿ ಇದೆಯಲ್ಲ, ಅದು ಕನ್ನಡದ ವಿವೇಕಕ್ಕೆ ಸಂದಂತಹ ಒಂದು ಮನ್ನಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸಾಂಸ್ಕೃತಿಕ ಸಂವಾದಕ್ಕೆ ಸಿಕ್ಕಿದ ಒಂದು ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏಕೆಂದರೆ ಕನ್ನಡದ ವಿವೇಕ ಬಹಳ ದೊಡ್ಡದು, ಕನ್ನಡದ ಪರಂಪರೆನೇ ಬಹಳ ದೊಡ್ಡದು. ಕನ್ನಡದ ಪರಂಪರೆ, ಕನ್ನಡದ ವಿವೇಕ ಇದೆಯಲ್ಲ, 8050ರಲ್ಲಿ ಬಂದಂತಹ ಕವಿರಾಜ ಮಾರ್ಗ ಕನ್ನಡದಲ್ಲಿ ಲಭ್ಯವಾದಂತಹ ಮೊಟ್ಟ ಮೊದಲ ಕೃತಿ, ಅದು ಲಾಕ್ಷಣಿಕ ಗ್ರಂಥ ಅಂತ ಹೆಸರು ಪಡೆದಿದೆ. ಅವತ್ತು ಕವಿರಾಜ ಮಾರ್ಗಕಾರ ಆಡಿದಂತಹ ಒಂದು ಮಾತು ಇವತ್ತು 21ನೇ ಶತಮಾನದಲ್ಲೂ ಪ್ರಸ್ತುತವಾಗಿದೆ ಅಂದರೆ, ನಾವು ಒಂದು ರೀತಿ ಕವಿರಾಜ ಮಾರ್ಗಕಾರ ಎಂಥ ಭವಿಷ್ಯವನ್ನು ನುಡಿದ ಅಂತ ಸಂತೋಷ ಪಡ್ಬೋದು, ಇನ್ನೊಂದು ಕಡೆ ಎಂಥ ಶೋಚನೀಯ ಸ್ಥಿತಿಲಿದ್ದೀವಪ್ಪ ನಾವು ಅಂತ ದುಃಖನೂ ಪಡ್ಬೋದು. ಯಾಕೆ ಅಂತಂದ್ರೆ ಅವತ್ತು ಆತ ಹೇಳಿದ್ದು, ಕಸವರವೆಂಬುದು ನೆರೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಮಂ ಅಂತ ಹೇಳ್ದ. ಇದು 850ರಲ್ಲಿ ಕನ್ನಡ ಕೊಟ್ಟಂತ ವಿವೇಕ ಇದು. ಇದು ಕೇವಲ ಕನ್ನಡದ ವಿವೇಕ ಅಲ್ಲ. ಕಸವರವೆಂಬುದು ಸೈರಿಸಲಾರ್ಪಡೆ ಏನನ್ನ ಅಂದ್ರೆ ಅನ್ಯ ವಿಚಾರವನ್ನ, ಅನ್ಯ ಧರ್ಮವನ್ನ ಸಹಿಸೋದಿದೆಯಲ್ಲ, ಅದೇ ನಿಜವಾದ ಬಂಗಾರ, ಅದೇ ನಿಜವಾದ ಚಿನ್ನ ಅಂತ 850ರಲ್ಲಿ ಕನ್ನಡದ ಒಬ್ಬ ಲಾಕ್ಷಣಿಕ ಗ್ರಂಥಕಾರ ಹೇಳಿದಾನೆ ಅಂದ್ರೆ, ಇದು ಕನ್ನಡ ನಾಡಿನ ವಿವೇಕವಷ್ಟೇ ಅಲ್ಲ, ಭಾರತದ ವಿವೇಕ, ವಿಶ್ವದ ವಿವೇಕ.
ಇವತ್ತು ನಿಜವಾಗೂ ಬೇಕಾಗಿರ್ತಕ್ಕಂಥದ್ದೇನು? ಸಹಿಷ್ಣುತೆ ಬೇಕು, ಅಸಹನೆಯನ್ನು ಮೀರಿರ್ತಕ್ಕಂಥ ಸೌಹಾರ್ದತೆ ಬೇಕು. ಅಂಥ ಸಂದರ್ಭದ ಒಳಗಡೆ ಕನ್ನಡದ ಒಂದು ದೊಡ್ಡ ಪರಂಪರೆ ನಮ್ಮ ಎದುರುಗಡೆ ಇದೆ. ಕವಿರಾಜ ಮಾರ್ಗಕಾರ ಹಾಗೆ ಹೇಳಿದರೆ 10ನೇ ಶತಮಾನದ ಪಂಪ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಹೇಳದ. ಅಷ್ಟೇ ಅಲ್ಲ, ಕುಲ ಪದ್ಧತಿಯನ್ನ ಮೊಟ್ಟ ಮೊದಲು ಪ್ರಶ್ನೆ ಮಾಡಿದವನು ಕನ್ನಡದಲ್ಲಿ ಮಹಾಕವಿ ಪಂಪ ಪ್ರಶ್ನೆ ಮಾಡಿದ್ದು. ವಚನಕಾರರು ಕೊಟ್ಟಂತ ಕೊಡುಗೆ ದೊಡ್ಡದು, ಕುಮಾರವ್ಯಾಸನಂತವರು ಕೊಟ್ಟಂತ ಕೊಡುಗೆ ದೊಡ್ಡದು. ಅರಸು ರಾಕ್ಷಸ, ಮಂತ್ರಿ ಎಂಬುವ ಮರೆವ ಹುಲಿ, ಪರಿವಾರ ಹದ್ದಿನ ನೆರವಿ, ಬಡವರ ಭಿನ್ನಪವ ನಿನ್ನಾರು ಕೇಳುವರು ಅಂತ ಹೇಳಿದ ಕುಮಾರವ್ಯಾಸನ ಪ್ರಶ್ನೆ ಇದೆಯಲ್ಲ, ಇವತ್ತೂ ಬಡವರ ಭಿನ್ನಪವ ನಿನ್ನಾರು ಕೇಳುವರು ಅಂತ ನಾವು ಪ್ರಶ್ನೆ ಮಾಡೋ ಸ್ಥಿತಿಯಲ್ಲಿದ್ದೇವೆ ಇಂಥ ಸಂದರ್ಭದಲ್ಲಿಯೂ. ಅಂದರೆ ಇದೊಂದು ದೊಡ್ಡ ಪರಂಪರೆ ಇದೆ ಕನ್ನಡದನ್ನೇ. ಆ ದೊಡ್ಡ ಪರಂಪರೆಯನ್ನ ಗೌರವಿಸುವ ಕೆಲಸ ಯಾವಾಗ ಬರುತ್ತೆ ಅಂದರೆ, ನಾವು ಪರವಿಚಾರವನ್ನ, ಪರಧರ್ಮವನ್ನ ಎಲ್ಲವನ್ನು ಸಹಿಸ್ತಕ್ಕಂಥ ಪ್ರಜಾಸತ್ತಾತ್ಮಕ ಮನೋಧರ್ಮದಿಂದ ಮಾತ್ರವೇನೇ ಕನ್ನಡದ ವಿವೇಕವನ್ನು ನಾವು ವಿಸ್ತರಿಸಲು ಸಾಧ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬೂಕರ್ ಪ್ರಶಸ್ತಿ ಪಡೆದಿರುವಂತಹ BanuMushtaq ಮತ್ತು ಇವರ ಕೃತಿಯನ್ನು ಅನುವಾದ ಮಾಡಿದ ದೀಪಾ ಬಾಸ್ತಿ, ಇವರಿಬ್ಬರನ್ನ ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ದೀಪಾ ಬಾಸ್ತಿ ಅವರು ಇಲ್ಲಿ ಬಂದಿಲ್ಲ. ಏಕೆಂದರೆ ಇವತ್ತು ಅವರಿಗೆ ಅವರ ಜಿಲ್ಲೆಯಲ್ಲಿ ಅವರಿಗೆ ಗೌರವಾರ್ಪಣೆ ಇದೆ, ಅದಕ್ಕೂ ನನ್ನನ್ನು ಕರೆದಿದ್ದರು. ಆದರೆ ನಾನು BanuMushtaq ಅವರ ಸಮಾರಂಭವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ಈ ಸಂದರ್ಭದಲ್ಲಿ. ಇಲ್ಲಿ ವಿಶೇಷವಾಗಿ ಇವರಿಬ್ಬರು ಬಹಳ ಮುಖ್ಯ ಇಲ್ಲಿ, ಆದರೆ ಮೂಲ ಲೇಖಕರು ಅತಿ ಮುಖ್ಯ ಇಲ್ಲಿ. ಬಹಳ ಪರಸ್ಪರ ಪೂರಕವಾಗಿರ್ತಕ್ಕಂಥ ಇದೊಂದು ಪ್ರಶಸ್ತಿ ಇದು. BanuMushtaq ಅವರು ಮೂಲತಃ ಕತೆಗಳನ್ನು ಬರೆದದ್ದು ಮತ್ತು ಸಮಾಜಮುಖಿಯಾದಂಥ ಆಶಯಗಳನ್ನು ಅಭಿವ್ಯಕ್ತಿ ಮಾಡಿದ್ದು, ಕನ್ನಡಕ್ಕೆ ಒಂದು ಹೊಸ ಆಯಾಮವನ್ನು ಕೊಡ್ತಕ್ಕಂತಹ ಕಥನ ಕಲೆಯನ್ನು ಒದಗಿಸಿಕೊಟ್ಟದ್ದಿದೆಯಲ್ಲ, ಇದು ವಿಶೇಷವಾದದ್ದು ಮೂಲ ಲೇಖಕರು. ಆದರೆ ಅದೇ ಸಂದರ್ಭದಲ್ಲಿ ಇದನ್ನ ಅನುವಾದ ಮಾಡೋದ್ರ ಮುಖಾಂತರವಾಗಿ ಜಗತ್ತಿಗೆ ಪರಿಚಯಿಸಿದ್ದು ದೀಪಾ ಬಾಸ್ತಿ. ಅಂದರೆ ಮೂಲ ಲೇಖಕ ಅಥವಾ ಲೇಖಕಿ ಮತ್ತು ಅದನ್ನು ಭಾಷಾಂತರ ಮಾಡಿದಂಥವರು, ಇವರಿಬ್ಬರೂ ಸೇರೋದ್ರ ಮುಖಾಂತರವಾಗಿ ಕನ್ನಡದ ಕೀರ್ತಿಯನ್ನು ಜಗತ್ತಿನಲ್ಲಿಯೇ ಬೆಳಗುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು. ಮೂಲ ಲೇಖಕರು ಇದು ಎಂಥ ವಿಶೇಷ ಅಂದರೆ, BanuMushtaq ಬರೀದೇ ಇದ್ದಿದ್ರೆ ದೀಪಾ ಬಾಸ್ತಿ ಭಾಷಾಂತರ ಮಾಡೋಕ್ಕಾಗ್ತಿರ್ಲಿಲ್ಲ. ದೀಪಾ ಬಾಸ್ತಿ ಭಾಷಾಂತರ ಮಾಡದೇ ಇದ್ದಿದ್ರೆ, ಇಂಗ್ಲೆಂಡ್ನಲ್ಲಿ ಪ್ರಕಟವಾಗದೇ ಇದ್ದಿದ್ರೆ ಬೂಕರ್ ಪ್ರಶಸ್ತಿ ಬರ್ತಾ ಇರಲಿಲ್ಲ. ಹೀಗಾಗಿ ಇವೆರಡು ಪರಸ್ಪರ ಪೂರಕವಾಗಿರ್ತಕ್ಕಂಥವು. ಇವರಿಬ್ಬರನ್ನು ಅಭಿನಂದಿಸಬೇಕು ಅಂತ ನೀವು ಯೋಚನೆ ಮಾಡಿದ್ದಿದೆಯಲ್ಲ, ಅದು ಒಂದು ಕನ್ನಡದ ವಿವೇಕವೇ ನಿನ್ನೆ.
ಆ ಥರದ ಒಂದು ಕನ್ನಡದ ವಿವೇಕ ಇದು. ಇವರಿಬ್ಬರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಆದರೆ ಮೂಲ ಲೇಖಕರಿದಾರಲ್ಲ, ಅವರು ಇಲ್ಲಿಂದ ಬಂದವರು ಅನ್ನೋದು ಬಹಳ ಹೆಮ್ಮೆ. ಅವರು ಕನ್ನಡದಲ್ಲಿ ಬರೆದ್ರು ಅನ್ನೋದು ಬಹಳ ಹೆಮ್ಮೆ ವಿಚಾರ. ಅದು ಬರೆಯೋರಲ್ಲಿ ಅನೇಕ ರೀತಿಯ ವಿಭಿನ್ನವಾದಂಥ ಮಾದರಿಗಳಿವೆ. ನವೋದಯ ಬರೆದ್ರು, ನವ್ಯ ಬಂತು, ದಲಿತ ಬಂಡಾಯ ಬಂತು, ಪ್ರಗತಿಶೀಲ ಇತ್ತು, ಈ ಬೇರೆ ಬೇರೆ ರೀತಿ ಬರೀತಾ ಬಂದಿರೋದುಂಟು. ಕೆಲವು ರಂಜನೆಗಾಗಿ ಬರೀತಕ್ಕಂಥವರಿದ್ದಾರೆ. ಕಲ್ಪನೆ ಮತ್ತು ರಂಜನೆಯ ಕೃತಿಗಳು ನಮ್ಮಲ್ಲಿವೆ. ಆದರೆ ಬದುಕಿನ ಆಳವಾಗಿರ್ತಕ್ಕಂಥ ತಲ್ಲಣಗಳನ್ನು, ತಳಮಳಗಳನ್ನು ಒಂದು ನಿರ್ದಿಷ್ಟವಾದ ಸಾಮಾಜಿಕ ಆರ್ಥಿಕ ಸನ್ನಿವೇಶದಲ್ಲಿ ಪರಿಶೀಲನೆಗೆ ಒಡ್ಡಿ ಪರೀಕ್ಷೆ ಮಾಡೋದ್ರ ಮುಖಾಂತರವಾಗಿ ಹೊಸ ರೀತಿಯ ಒಂದು ಅನುಭವಗಳನ್ನು ಅನಾವರಣ ಮಾಡೋದಿದೆಯಲ್ಲ, ಅದು ವಿಶೇಷವಾದದ್ದು. ಅದನ್ನು ಮಾಡಿದವರು BanuMushtaq ಅವರು. BanuMushtaq ಅವರ ವಿಶೇಷ ಏನು ಅಂತಂದರೆ, ಅವರು ತಾವು ಹುಟ್ಟಿ ಬೆಳೆದಂತಹ ಪರಿಸರ ಇದೆಯಲ್ಲ, ಅದನ್ನೇ ಪರಿಶೀಲನೆ ಕೊಡ್ತಾರೆ. ಒಂದು ಘಟ್ಟದಲ್ಲಿ ಪರೀಕ್ಷೆಗೆ ಒಡ್ತಾ ಹೋಗ್ತಾರೆ. ಇದರ ಮುಖಾಂತರವಾಗಿ ಅವರು ಕನ್ನಡ ಸಾಹಿತ್ಯಕ್ಕೆ, ವಿಶೇಷವಾಗಿ ಕಥನ ಸಾಹಿತ್ಯಕ್ಕೆ ಒಂದು ಹೊಸ ರೀತಿಯ ಅನುಭವ ದ್ರವ್ಯ ಇದೆಯಲ್ಲ, ಅದನ್ನು ಕೊಡ್ತಾರೆ. ಹೊಸ ರೀತಿಯ ಒಂದು ಅಭಿವ್ಯಕ್ತಿ ವಿಧಾನವನ್ನು ಕೊಡ್ತಾ ಹೋಗ್ತಾರೆ. ಇದನ್ನು ದೀಪಾ ಬಾಸ್ತಿಯವರು ಅನುವಾದ ಮಾಡೋದ್ರ ಮುಖಾಂತರ, ಅನುವಾದ ಬಹಳ ಕಷ್ಟ ಅದು. ದೀಪಾ ಬಾಸ್ತಿಯವರ ಅನುವಾದ ಇದೆಯಲ್ಲ, ಅದು ಅನುವಾದ ಅಥವಾ ಭಾಷಾಂತರ ಅನ್ನಿಸ್ಕೊಳ್ಳೋದೇ ಇಲ್ಲ, ಅದು ಅಷ್ಟರ ಮಟ್ಟಿಗೆ ಕನ್ನಡದ್ದಾಗಿದೆ. ಅದು ಬಹಳ ಮುಖ್ಯ. ಏಕೆಂದ್ರೆ ಅಲ್ಲ ಕನ್ನಡದ ಸೊಗಟನ್ನು ಬಿಡದೆ ದೀಪಾ ಬಾಸ್ತಿ ಅವರು ಅನುವಾದ ಮಾಡಿದ್ದೀಯಲ್ಲ, ಅದು ಬಹಳ ವಿಶೇಷವಾದ್ದು. ಒಂದು ಅನುವಾದ ಅನ್ನೋದು ಮೂಲ ಲೇಖಕರು ಬರೆದ ನಂತರದಲ್ಲಿ ಇನ್ನೊಂದು ಭಾಷೆಯಲ್ಲಿ ಅನುವಾದ ಹೊಂದಬೇಕಾದ್ರೆ ಅದು ಕೇವಲ ಭಾಷಾಂತರ ಆಗಿರಲ್ಲ, ಭಾವಾಂತರ ಆಗಿರುತ್ತೆ. ಒಂದು ಸಂಸ್ಕೃತಿಯನ್ನ ಪ್ರವೇಶ ಮಾಡಬೇಕಾಗಿರುತ್ತೆ, ಒಂದು ಸಾಮಾಜಿಕ ಆರ್ಥಿಕ ಸನ್ನಿವೇಶವನ್ನ ಅರ್ಥ ಮಾಡಿಕೊಳ್ಬೇಕಾಗಿರುತ್ತೆ. ಹಾಗಾಗಿ ಮೂಲ ಲೇಖಕರಿಗೆ ಇರಬೇಕಾಗಿರ್ತಕ್ಕಂತಹ ಅನುಭವ ಇಲ್ಲದೆಯೂ ಸಹ ಅದನ್ನು ಪ್ರವೇಶ ಮಾಡುವ ಒಂದು ಸಾಧ್ಯತೆ ಇದೆಯಲ್ಲ, ಅದನ್ನು ಅನುವಾದಕರು ರೂಪಿಸಿಕೊಳ್ಬೇಕಾಗಿರುತ್ತೆ. ಹೀಗಾಗಿಯೇ ದೀಪಾ ಬಾಸ್ತಿ ಅವರ ಕೆಲಸ ಸಹ ಈ ಸಂದರ್ಭದಲ್ಲಿ ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಬೂಕರ್ ಪ್ರಶಸ್ತಿ ಬಂತಲ್ಲ, ವಿಶೇಷವಾಗಿ ಯಾಕೆ ಬಹಳ ವಿಶೇಷ ಅಂದರೆ ಅದಕ್ಕೆ ನಮ್ಮ ಸಂದರ್ಭವೂ ಕಾರಣ. ಇದು BanuMushtaq ಅವರಿಗೆ ಬಂದಿರುವ ಪ್ರಶಸ್ತಿ ನಿಜ ಇದು. ಆದರೆ ಅದೇ ಸಂದರ್ಭದಲ್ಲಿ BanuMushtaq ಅವರು ಪ್ರತಿನಿಧಿಸುವ ಅಥವಾ ಅವರು ಭಾಗವಹಿಸಿದ ಅಥವಾ ಅವರು ನಂಬಿರುವ, ಅವರು ಸಂಗಾತಿಯಾಗಿರುವ ಕರ್ನಾಟಕದ ಎಲ್ಲ ಚಳುವಳಿಗಳಿಗೂ ಸಂದ ಗೌರವ ಇದು. ವಿಶೇಷವಾಗಿ ಅದನ್ನು ಈಗ ಚಳುವಳಿಯಲ್ಲಿ ಕೆಲವರು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಾರೆ, ಕೆಲವರು ಸಂಘಟನೆ ಮಾಡ್ತಾರೆ, ಕೆಲವರು ಭಾಗಿಯಾಗ್ತಾ ಇರ್ತಾರೆ. ಸಾಹಿತ್ಯ ಇದೆಯಲ್ಲ, ಅದು ಸಾಹಿತ್ಯದ ಚಳುವಳಿಗಳು ಒಂದು ಕಡೆ ಇರುತ್ತವೆ, ಆದರೆ ಬೇರೆ ಜನ ಚಳುವಳಿಗಳಿಗೆ ಸಾಹಿತ್ಯ ಒಂದು ಪೂರಕ ಸಾಧನವಾಗಿ ವರ್ತಿಸ್ತಾ ಇರುತ್ತೆ. ಅದೇ ಒಂದು ಸಾಹಿತಿಗಳೇ ದೊಡ್ಡ ಚಳುವಳಿಯನ್ನು ಮಾಡ್ತಾರೋ ಇಲ್ವೋ ಅನ್ನೋದು ಬೇರೆ, ಆದರೆ ಎಲ್ಲ ಚಳುವಳಿಗಳಿಗೆ ಜನಪರವಾದಂಥ ಪೂರಕವಾಗಿರ್ತಕ್ಕಂತಹ ಸಹಾನುಭೂತಿ ಪರವಾಗಿರ್ತಕ್ಕಂಥ ಬೆಂಬಲವನ್ನು ಕೊಡೋದಿದೆಯಲ್ಲ, ಅದು ಎಲ್ಲ ಸಾಹಿತಿಗಳ ಜವಾಬ್ದಾರಿ ಅಂತ ನಾವು ನಂಬ್ಕೊಂಡಿದ್ದೇವೆ. ಹಾಗಾಗಿ ಅಂಥ ಒಬ್ಬ ಚಳುವಳಿಯ ಸಂಗಾತಿಯಾಗಿದ್ದಂಥವರಿಗೆ ಬೂಕರ್ ಪ್ರಶಸ್ತಿ ಬರುತ್ತೆ ಅಂತ ಅಂದರೆ ಇವರು ಕೇವಲ ರಮ್ಯತೆಗಾಗಿ ಬಂದದ್ದಲ್ಲ. ಅದರರ್ಥ ಒಂದು ಕಾಲದಲ್ಲಿ ರಮ್ಯ ಕಾವ್ಯ ಬರೆದ್ರು ಕುವೆಂಪು ಅವರನ್ನ ರಮ್ಯ ಕವಿ ಅಂತಾರೆ. ಕುವೆಂಪು ಅವರಂತಹ ಚಿಂತನಾ ಪ್ರಜ್ಞೆ ಇದೆಯಲ್ಲ, ಬಹಳ ಪ್ರಖರವಾದಂಥ ಚಿಂತನಾ ಪ್ರಜ್ಞೆ. ಕೇವಲ ರಮ್ಯ ಕವಿ ಅಲ್ಲ ಅವರು, ಕುವೆಂಪು ಅವರು. ಹಾಗೆ ಹೆಸರಿಟ್ಟರು ಅಷ್ಟೇನೇನೆ. ಕನ್ನಡ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ಒಂದು ವೈಚಾರಿಕವಾದ ವಿಸ್ತಾರ ಇದೆಯಲ್ಲ, ಅದನ್ನು ಮತ್ತಷ್ಟು ಮತ್ತಷ್ಟು ವಿಸ್ತರಿಸೋದಕ್ಕೆ ಕಾರಣ ಆದದ್ದು ಈ ನಾಡಿನ ದೊಡ್ಡ ದೊಡ್ಡ ಚಳುವಳಿಗಳು. ಅದು ಕನ್ನಡ ಚಳುವಳಿ ಇರ್ಬೋದು, ರೈತ ಚಳುವಳಿ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ಕಾರ್ಮಿಕ ಚಳುವಳಿ ಇರ್ಬೋದು, ಬಂಡಾಯ ಸಾಹಿತ್ಯ ಚಳುವಳಿ ಇರ್ಬೋದು, ಮಹಿಳಾ ಚಳುವಳಿ, ಈ ಎಲ್ಲ ಚಳುವಳಿಗಳು ನಮ್ಮ ಸಾಹಿತ್ಯದ ಮನೋಧರ್ಮ ಇದೆಯಲ್ಲ ಅದನ್ನು ಬದಲಾಯಿಸಕ್ಕೆ ಪ್ರಯತ್ನ ಮಾಡಿವೆ. ಅಷ್ಟೇ ಅಲ್ಲ, ಬೇರೆ ದಿಕ್ಕನ್ನು ತೋರಿಸಿಕೊಟ್ಟಿವೆ. ಅಂತಹ ಚಳುವಳಿಯ ಸಂಗಾತಿಯಾಗಿರ್ತಕ್ಕಂಥ BanuMushtaq ಅವರಿಗೆ, ಅಷ್ಟೇ ಅಲ್ಲ ಚಳುವಳಿಗೆ ಸಂಬಂಧಪಟ್ಟಂಥ ಆಶಯಗಳನ್ನು ಸಾಹಿತ್ಯದಲ್ಲಿ ಪ್ರಕಟ ಮಾಡಿದಂಥ BanuMushtaq ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತಂದರೆ ಈ ನಾಡಿನ ಚಳುವಳಿಗಳಿಗೆ ಸಿಕ್ಕಿದಂಥ ಗೌರವ ಅದು. ಬಹಳ ಸುಲಭವಾಗಿ ಚಳುವಳಿಗೆ ಗೌರವ ಸಿಗೋದಿಲ್ಲ, ನಿಜ ಹೇಳೋದಾದರೆ ಸುಲಭ ಅಲ್ಲ. ಚಳುವಳಿಗಳಿಗೆ ಗೌರವ ಸಿಗೋದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಚಳುವಳಿಗಳಿಂದ ಬಂದಂಥವರಿಗೆ ಗೌರವ ಸಿಗೋದಂತೂ ಇನ್ನೂ ಕಷ್ಟ. ಅಂಥ ಸಂದರ್ಭದ ಒಳಗಡೆ BanuMushtaq ಇದನ್ನು ದೊರಕಿಸಿಕೊಟ್ಟಿದ್ದಾರೆ ಅಂತಂದರೆ ನಾವೆಲ್ಲ ಅವರಿಗೆ ಬಗ್ಗೆ ಹೆಮ್ಮೆ ಪಡಬೇಕು. ವಿಶೇಷವಾಗಿ BanuMushtaq ಅವರು ಬಂಡಾಯ ಸಾಹಿತ್ಯ ಚಳುವಳಿಯನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಇದು ನನ್ನಂಥವರಿಗೆ ಬಹಳ ಸಂತೋಷದ ಸಂಗತಿ ಇದು. ಏಕೆಂದರೆ ಬಂಡಾಯ ಸಾಹಿತ್ಯ ಸಂಘಟನೆಯನ್ನು 1973ರಿಂದ ಕಟ್ಟಿದಂಥ ನಾವು BanuMushtaq ಅವರು ಬೂಕರ್ ಪ್ರಶಸ್ತಿ ಬಂದಾಗ ತಾನು ಯಾವ ಚಳುವಳಿಯಿಂದ ಬೆಳೆದು ಬಂದಿರೋ ಅದನ್ನು ಮರೀಲಿಲ್ಲ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ಅನೇಕರು ಬಹಳ ಬೇಗ ಮರೆತು ಬಿಡ್ತಾರೆ, ಮರ್ತಿದ್ದಾರೆ ಅನೇಕರೇನು ಮರ್ತಿದ್ದಾರೆ ಅನೇಕರು. ಬೆಳೀತಾ ಬೆಳೀತಾ ಮರೀತಕ್ಕಂಥ ಜನ ಇರ್ತಾರೆ. ವಯಸ್ಸಾಯಿತು ಅಂತ ಮರೆಯೋದಿಲ್ಲ, ಕೀರ್ತಿ ಶನಿ ಹಿಡಿದು ಬಿಟ್ಟು ಮರೀತಿರ್ತಾರೆ ಅನೇಕರು. ಆದರೆ BanuMushtaq ಇಂಗ್ಲಿಷಿನ ಅನೇಕ ಸಂದರ್ಶನಗಳಲ್ಲಿ, ಕನ್ನಡಕ್ಕೆ ಕೊಟ್ಟಂಥ ಅನೇಕ ಸಂದರ್ಶನಗಳಲ್ಲಿ ನಾನು ಬಂಡಾಯ ಸಾಹಿತ್ಯ ಸಂಘಟನೆಯ ರಾಜ್ಯ ಸಂಚಾಲಕಿಯಾಗಿದ್ದೆ ಅನ್ನೋದನ್ನು ಜ್ಞಾಪಿಸಿಕೊಂಡಿದ್ದಾರೆ.
ಹಾಗಾಗಿ ಚಳುವಳಿ ಬಗ್ಗೆಗೆ ಅವ್ರಿಗೊಂದು ಗೌರವ ಇದೆ. ತಾನು ಬೆಳೆದಂತಹ, ತನ್ನನ್ನು ಬೆಳೆಸಿದಂತಹ ಎರಡೂ ಸಾಧ್ಯ. ಅದು ಚಳುವಳಿಯನ್ನು ಬೆಳೆಸಿದರು, ಬಂಡಾಯ ಸಾಹಿತ್ಯ ಚಳುವಳಿಯನ್ನು, ಬಂಡಾಯ ಸಾಹಿತ್ಯ ಚಳುವಳಿಯಿಂದಲೂ ಬೆಳೆದರು. ಅದನ್ನು ನೆನಪಿಟ್ಕೊಂಡಿದ್ದಿದೆಯಲ್ಲ, ಇದು ಬಹಳ ವಿಶೇಷವಾದ್ದು ನನಗೆ. ಅದರ ಜೊತೆಗೆ ವೈಯಕ್ತಿಕವಾಗಿ ನನ್ನ ಬಗ್ಗೆ ಪ್ರತಿ ಸಂದರ್ಶನದಲ್ಲೂ ಒಳ್ಳೆ ಮಾತು ಹೇಳಿದ್ದಾರೆ. ಸೈದ್ಧಾಂತಿಕ ಸ್ಪಷ್ಟತೆಯನ್ನು ನನಗೆ ದೊರಕಿಸಿಕೊಟ್ಟವರು ಬರಗೂರು ರಾಮಚಂದ್ರಪ್ಪ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾನು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಮೊದಲ ರಾಜ್ಯ ಸಂಚಾಲಕನಾಗಿ ಒಂದು ದಶಕ ಕಾಲ ಕೆಲಸ ಮಾಡ್ತಾ ಇದ್ದಾಗ ನಾನು ಮಾಡ್ತಾ ಇದ್ದಿದ್ದೇ ಅವರು ಹೇಳಿದಂಗೆ ಸೈದ್ಧಾಂತಿಕ ಸ್ಪಷ್ಟತೆ. ನಾನು ಅನೇಕ ಸಂದರ್ಭದಲ್ಲಿ ತಮಾಷೆಗೆ ಹೇಳ್ತಾ ಇರ್ತೀನಿ, ಈ ದೇಶದಲ್ಲಿ ಯಾರಿಗಾದ್ರೂ ಸಮರ್ಥನೆಗೆ ಮತ್ತು ಸ್ಪಷ್ಟನೆಗೆ ಜ್ಞಾನಪೀಠ ಕೊಡೋದಾದ್ರೆ ಅದು ನನಗೆ ಕೊಡಬೇಕು ಅಂತ. ಅಂದರೆ ಒಂದು ಚಳವಳಿ ಕಟ್ಟಿದಾಗ, ಒಂದು ಆಂದೋಲನ ಕಟ್ಟಿದಾಗ ಅನೇಕ ಅನುಮಾನಗಳಿರುತ್ತವೆ. ನಿಮ್ಮ ಅನುಮಾನ ಸರಿಯಲ್ಲಪ್ಪ, ನಾವು ಹೀಗಿದ್ದೀವಿ ಅಂತ ಸ್ಪಷ್ಟನೆ ಕೊಡಬೇಕು. ಜೊತೆಗೆ ನಾವು ಮಾಡ್ತಿರೋದು ಸರಿ, ನಮ್ಗೊಂದು ತಾತ್ವಿಕತೆ ಇದೆ ಅಂತ ಹೇಳಿ ಸಮರ್ಥನೆ ಮಾಡ್ಕೋಬೇಕು. ಉದ್ದಕ್ಕೂ ನನ್ನ ಜೀವನದಲ್ಲಿ 75 ಭಾಗ ಮಾಡಿರೋದು ಈ ಸಮರ್ಥನೆ ಮತ್ತು ಸ್ಪಷ್ಟನೆನೇ. ಹಾಗಾಗಿ ತಮಾಷೆಗೆ ನಾನು ಆ ಮಾತು ಹೇಳ್ತಿರ್ತೇನೆ, BanuMushtaq ನನ್ನ ಸೈದ್ಧಾಂತಿಕ ಸ್ಪಷ್ಟತೆಯನ್ನು ಗುರುತಿಸಿಕೊಂಡದ್ದು ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷನೂ ಆಗಿದೆ. ಅದು ನನ್ನೊಬ್ಬನ ಸೈದ್ಧಾಂತಿಕ ಸ್ಪಷ್ಟನೆ ಅಲ್ಲ, ಅದು ಚಳುವಳಿಗಳ ಸೈದ್ಧಾಂತಿಕ ಸ್ಪಷ್ಟನೆ. ಆದ್ದರಿಂದ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ, ಈ ಬೂಕರ್ ಪ್ರಶಸ್ತಿ ಕರ್ನಾಟಕದ ಚಳುವಳಿಗಳಿಗೆ ಸಿಕ್ಕಿದಂತಹ ಮನ್ನಣೆ ಇದು. ಅದನ್ನು ವಿಶೇಷವಾಗಿ ಹೇಳಬೇಕಾಗಿರುತ್ತೆ. ಮತ್ತು ವಿಶೇಷವಾಗಿ ಬಂಡಾಯ ಸಾಹಿತ್ಯ ಸಂಘಟನೆಗೂ ಸಿಕ್ಕಿದಂಥ ಒಂದು ಮನ್ನಣೆ. ಬಂಡಾಯದ ತಾತ್ವಿಕತೆಯೇ BanuMushtaq ಅವರ ಸಾಹಿತ್ಯದ ಕೇಂದ್ರ ಅಂತ ನಾನು ನಂಬ್ಕೊಂಡಿರೋದು. ಬಂಡಾಯದ ತಾತ್ವಿಕತೆ ಅದಿರೋದು. ಬಂಡಾಯ ಸಾಹಿತ್ಯ ಸಂಘಟನೆ ದಲಿತ ಚಳುವಳಿಗಳಲ್ಲಿ ನಡೆದಾಗ ಕನ್ನಡ ಸಾಹಿತ್ಯದಲ್ಲಿ ಮೂರು ರೀತಿಯ ಸಂವೇದನೆಗಳು ಮುನ್ನೆಲೆಗೆ ಬಂದವು. ಒಂದು ದಲಿತ ಸಂವೇದನೆ, ಒಂದು ಸ್ತ್ರೀ ಸಂವೇದನೆ, ಇನ್ನೊಂದು ಮುಸ್ಲಿಂ ಸಂವೇದನೆ.